ಕಳಪೆ ಕಾಮಗಾರಿ ಪ್ರಶ್ನೆ ಮಾಡಿದ್ದಕ್ಕೆ ಶಾಸಕರ ಸಹೋದರ ಹಾಗೂ ಗುತ್ತಿಗೆದಾರನಿಂದ ಹಲ್ಲೆ ಮಾಡಲಾಗಿದೆ ಎಂಬ ಆರೋಪ ಹುಮನಾಬಾದ್ನಲ್ಲಿ ಕೇಳಿಬಂದಿದೆ. ಹುಮನಾಬಾದ್ ತಾಲೂಕಿನ ಕಟ್ಟಳ್ಳಿ ಗ್ರಾಮದ ಬಸವರಾಜ ಪಾಟೀಲ್ ಹಲ್ಲೆಗೊಳಗಾದ ವ್ಯಕ್ತಿಯಾಗಿದ್ದಾನೆ. ಹುಮನಾಬಾದ್ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಬಸವರಾಜ ಪಾಟೀಲ್ ಹುಮನಾಬಾದ್ ಶಾಸಕ ಸಿದ್ದು ಪಾಟೀಲ್ ಸಹೋದರರು ಹಲ್ಲೆ ಮಾಡಿದ್ದಾರೆಂದು ಆರೋಪವನ್ನು ಮಾಡಿದ್ದಾನೆ. ಹುಮನಾಬಾದ್ ತಾಲೂಕಿನ ಕಟ್ಟಳ್ಳಿ ಗ್ರಾಮದಲ್ಲಿ ಜೆಜೆಎಂ ಕಳಪೆ ಕಾಮಗಾರಿ ಬಗ್ಗೆ ಪ್ರಶ್ನಿಸಿದ್ದಕ್ಕೆ ಹಲ್ಲೆ ಮಾಡಲಾಗಿದೆ ಎಂದು ತಿಳಿದು ಬಂದಿದೆ. ಕಳಪೆ ಕಾಮಗಾರಿ ವಿರುದ್ಧ ಪ್ರಶ್ನೆ ಮಾಡಿದ್ದಕ್ಕೆ ಹಲ್ಲೆ ಮಾಡಿದ್ದಾರೆ ಎಂದು ಆರೋಪ ಸಹ ಈ ಹಿನ್ನೆಲೆಯಲ್ಲಿ ಕೇಳಿಬರುತ್ತಿದೆ. ಹುಮನಾಬಾದ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ನಾ ಸತ್ತಿದಂತ ಬಿಟ್ಟು ಹೋಗ್ಯಾರ ಸರ್ ಅವ್ರು.
ಯಾರು ಹೊಡೆದಾರ?
ಸಂತೋಷ್ ಪಾಟೀಲ್, ಕಾಳಪ್ಪ ಪಾಟೀಲ್, ರಾಜರೆಡ್ಡಿ ಅಮ್ಮ ಗುತ್ತಿದಾರ ಹೊಡ್ದಾರ ಸರ್ ನನಗೆ. ಮತ್ತು ಅವ್ರ ಜೊತೆ ಅವ ಯಾರೋ ಪಾಣಿ ಅಂತ, ಮತ್ತು ಯಾರೋ ಅವ್ರ ಗನ್ಮನ್ ಗತಿರ್ತಾನಂತಾರೆ ಯಾರೋ ಆ ಸಂದೀಪ್ ಶಾಂಡಿ ಅಂತ ರೀ. ಅವರೆಲ್ಲ ಕಲ್ತು ನನಗೆ ಟಾರ್ಗೆಟ್ ಮಾಡ್ಕೊಂತಂದು ಈ ಥರ ಹೊಡಿತಾರಂದ್ರೆ ಸರ್. ಅವ್ರದ್ದು ನಾ ಉಂಡಿದಾರ ತಿಂದಿರ ಸರ್ ನೈಟು. ಒಂದು ಶಾಸಕರು ತಮ್ಮದೇ ಈ ಥರ ಈ ನಮ್ಮಂಥ ಗರೀಬರ ಮೇಲೆ ಈ ಥರ ದೌರ್ಜನ್ಯ ಮಾಡಿ ನಾವು ಇರ್ಬೇಕಾ ಸಾಯ್ಬೇಕು ಹೇಳ್ರಿ. ಹಾಂ, ಒಂದು ಶಾಸಕರೇ ನಮ್ಮನ್ನ ಮಾಡ್ಬೇಕಾ? ಹಾಂ, ನಾವು ಏನು ತಪ್ಪು ಮಾಡಿದೇವೆ ಹೇಳಂದ್ರೆ ಶಾಸಕ ಅವ್ರಿಗೆ, ಸಿದ್ದುಗೌಡ್ರಿಗೆ ಹೇಳನ್ರಿ. ನಾವು ಕೇಳೋದು ತಪ್ಪ?
ಯಾಕೆ ಹೊಡ್ದಾರ?
ಅದು ಜೆ ಜೆ ವರ್ಕ್ಸಲ್ಲಿ ಕೇಳಿದ್ ನಾ ಕೇಳಿದೆ ಸರ್. ಜನ ಪೂರ್ತಿ ನಮ್ಮೂರಾಗ ಬಂದ್ ಮಾಡಿತ್ತು. JK news ನಾವು ಸರ್ ಬಂದಿರೋ ಅವತ್ತು ಅಷ್ಟು ಜನ ಒಂದು 20 ಜನ ಕಲ್ತು ಬಂದ್ ಮಾಡಿ ಸರ್. ನೀನೇ ಇದ್ದಕ್ಕೆ ಮುಂಬೈ ಅಂತ ನನಗೆ ಹೊಡಿಬೇಕಾ ಸರ್ ಅವರು? ಊರು ಜನ ಕೇಳಿದ್ರೆ ನಾನೇ ಅವ್ರಿಗೆಲ್ಲ ನಾನೇ ತಿಂತೇನೆ, ನನಗೆ ಹೊಡಿಬೇಕಾ ಈ ಥರ?
ಏನರ ತಪ್ಪು ಹೇಳಿದ್ರಿ ನೀವು ಅವ್ರಿಗೆ ಮಾತು ನೀವು ಏನರ?
ಶಾಸಕರು ಅನ್ಬೇಕತ್ತೆ, MLA ಸಾಹೇಬ್ರಿಗೆ MLC ಸಾಹೇಬ್ರು ಅನ್ಬೇಕೈತೆ ಸರ್. ಅದಕ್ಕೆ ಬಿಟ್ಟು ಮತ್ತೆ ಅಂತ ಏನಾರ ಏಕ ವಚನದಾಗ ಮಾತಾಡ್ರೆ ಅವ್ರು ತೋರ್ಸಲಕ್ಕ, ಪ್ರೆಸ್ ಮುಖಾಂತರ ತೋರ್ಸಲಕ್ಕ ಸರ್. ನಾ ಅವ್ರಿಗೆ ಏನಾರ ಅಂದೆ ಅಂದ್ರೆ ನನ್ನ ಗಾಡಿ ಮೇಲೆ ಕರ್ಕೊಂಡು ತಂದು ಈ ಥರ ಮಾಡ್ತಾರಂದ್ರೆ ಅವ್ರು. ಮತ್ತು ನಾಳೆಗೆ ನೀವು ಹೊರಗೆ ಹೆಂಗೆ ಓಡಾಡ್ತೀವಿ ಓಡಾಡಿ ಕಟ್ಟೊಳಗಂತ ನನ್ನ ಜೀವ ಬೆದರಿಕೆ ಹಾಕ್ತಾರೆ. ಮತ್ತು ನಾ ಸತ್ತಿದಂತ ಬಿಟ್ಟೋಗ್ಯಾರ ಸರ್. ಅವ್ರ ಗಾಡಿಯಾಗ ಚಾಕು, ಬಡಗಿಗಳು, ಬೆಲ್ಟ್ಗಳು. ಹಾಂ ಸರ್, ಹ್ಯಾಂಗೆ ಓಡಾಡ್ಬೇಕು ನಾವೆಲ್ಲ ಹೇಳ್ರಿ.
ಎದುರ್ಲಿಂದ ಹೊಡೆದ್ರ ನಿಮಗೆ?
ಬಡಗಿಲಿಂದ, ಬೆಲ್ಟ್ಲಿಂದ. ನಾ ಸತ್ತಿದಂತ ಬಿದ್ದಾಗ ಚಾಕು ಒಳಗೆ ಇಟ್ಕೊಂಡು ಹೋದರು. ನಾ 15 ನಿಮಿಷ ನಂತರ ಓಡೋಗಿನಿ ಸರ್ ಊರಿಗೆ.